ಇವೆ ನೋಡಿ ವಿಶ್ವದ ಅತಿ ಚಿಕ್ಕದಾದಂತಹ ಹಸುಗಳು. ಇವಕ್ಕೆ ಪುಂಗನೂರು ಹಸು ಅಂತ ಹೇಳ್ಬಿಟ್ಟು ಹೆಸರು. ಒಂದು ಹಸುಗೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಇವುಗಳು ಹುಟ್ಟಿದಾಗ ಜಸ್ಟ್ ಹತ್ತು ಕೆ ಜಿ ಇರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ನೂರ ಹದಿನೈದರಿಂದ ಇನ್ನೂರು ಕೆ ಜಿವರೆಗೂ ಕೂಡ ಬೆಳೆಯುತ್ತೆ. ಈ ಹಸುಗಳನ್ನ ಸಾಕು ಪ್ರಾಣಿಗಳಾಗಿ ಮನೆಯಲ್ಲೇ ಸಾಕಬಹುದು. ಕೈಯಲ್ಲಿ ಎತ್ಕೊಂಡು, ಕಾರಲ್ಲಿ ಹತ್ತಿಸ್ಕೊಂಡು ಕೂಡ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬೋದು. ಇವು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ಹುಟ್ಕೊಂಡಿರುವಂತಹ ಅಪರೂಪದ ತಳಿ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲೂ ಕೂಡ ಈ ಮುದ್ದಾದ ಹಸುಗಳಿವೆ. ಈ ಹಸುಗಳು ಒಂದು ದಿನಕ್ಕೆ ಎರಡರಿಂದ ಮೂರು ಲೀಟರ್ ಹಾಲನ್ನ ಕೊಡುತ್ತೆ. ಸರಾಸರಿ ಎಪ್ಪತ್ತರಿಂದ ತೊಂಬತ್ತು ಸೆಂಟಿಮೀಟರ್ ಎತ್ತರ ಅಷ್ಟೇ ಇವು ಬೆಳೆಯೋದು. ಇದರ ಹಾಲು ತುಂಬಾ ಗಟ್ಟಿ ಇರುತ್ತೆ. ನಾರ್ಮಲ್ ಹಾಲಲ್ಲಿ ಫೋರ್ ಪರ್ಸೆಂಟ್ ಫ್ಯಾಟ್ ಇದ್ರೆ ಈ ಹಾಲಲ್ಲಿ ಏಯ್ಟ್ ಪರ್ಸೆಂಟ್ ಫ್ಯಾಟ್ ಇರುತ್ತೆ. ಕೆಲ ಶ್ರೀಮಂತರ ಮನೆಗಳಲ್ಲಿ ಈ ಹಸುಗಳನ್ನ ಮನೆಯಲ್ಲಿಟ್ಕೊಂಡು ಪೂಜೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಹಸುಗಳಲ್ಲಿ ಮಹಾಲಕ್ಷ್ಮಿ ನೆಲೆಸಿದಾಳೆ ಅಂತ ಹೇಳಿ ಕೆಲವರು ನಂಬುತ್ತಾರೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಸೇರಿದಂತೆ ಇನ್ನ ಕೆಲ ದೇವಸ್ಥಾನದಲ್ಲಿ ಇದೇ ಹಸುವಿನ ಹಾಲನ್ನ ಅಭಿಷೇಕಕ್ಕೆ ಅಂತ ಹೇಳ್ಬಿಟ್ಟು ಬಳಕೆ ಮಾಡ್ತಾರೆ. ಈ ಹಸುಗಳು ಬಿಳಿ ಮತ್ತೆ ತಿಳಿ ಬೂದು ಬಣ್ಣದಲ್ಲಿ ಕಂಡುಬರುತ್ತೆ. ಈ ಹಾಲಲ್ಲಿ ಔಷಧೀಯ ಗುಣಗಳಿವೆ. ಸೊ ಚಿನ್ನದ ಹಾಲನ್ನ ನೀಡುವಂತಹ ಹಸು ಅಂತ ಹೇಳ್ಬಿಟ್ಟು ಈ ಹಸುವನ್ನ ಕರೀತಾರೆ. ಅಂಬಾನಿ ಮಗನ ಮದುವೆಗೂ ಕೂಡ ಈ ಪುಂಗನೂರು ಹಸುಗಳನ್ನ ಕರೆಸಿದ್ರು. ಆಗ ಇವುಗಳನ್ನ ತುಂಬಾ ಮುದ್ದಾಗಿ ಅಲಂಕಾರ ಮಾಡಿದ್ರು.